ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchenಗೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಪೂರಕ್ಲೆಲ್ಲ ಸೊಲ್ಮೆಲು ಯಾನ ಚಂದ್ರಿಕಾ Annapoorne kitchenಗೆ ನಿಕ್ಲೆ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇವತ್ತು ನಾವು ದಿಢೀರಾಗಿ ಮಾಡಬಹುದಾದ ಸೇವನ್ನು ಮಾಡುವ ಮನೆಯಲ್ಲಿ ಹೇಗೆ ಮಾಡುವುದಂತ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇನಿ ನಮ್ಮ ಅಂಗಡಿ ತಿಕ್ಕುನ ಸೇವನ್ನು ಇಲ್ಲಡೆ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಮುಲ್ಪೆಯನ್ನು ಬಟಾಟೆ ದೆತ್ತೊಂದೆ ಉಂದೆನ್ ನಮ್ಮ ಶುರುಕು ಬೇಯ್ಪವೊಡು. ನೋಡಿ, ಇಲ್ಲಿ ಬಟಾಟೆ ತಗೊಂಡಿದ್ದೇನೆ, ಇದನ್ನು ಬೇಯಿಸ್ಕೋಬೇಕು. ಈ ಬಟಾಟೆಯನ್ನು ನೋಡಿ ನಾನು ಬೇಯಿಸಿ ಅದರ ಸಿಪ್ಪೆಗಳನ್ನೆಲ್ಲ ತೆಕ್ಕೊಂಡಿದ್ದೇನೆ. 3 ಸಣ್ಣ ಬಟಾಟೆಗಳನ್ನು ತೆಕ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ಬೇಯಿಸಿ ನಂತರ ಸಿಪ್ಪೆ ತಕ್ಕೋಬೇಕು. ಒಂದು ಬೇಯ್ಪದು ಆಯಿತಾ ಚೋಲಿದೆ ಇದೆ ಎಲ್ಲೆಲ್ಲಿ ಮೂಜಿ ಬಟಾಟೆನ ದೆತ್ತೊಂದೆ. ಅವಿನಿತ ನಮ್ಮ ತುಲೆ ಇಂಚ ಸಣ್ಣ ಸ್ಮ್ಯಾಶ್ ಮಲ್ತೊನೊಡು. ಒಂದು ವೇಳೆ ಇಂಚ ಸ್ಮ್ಯಾಶರ್ ಇಜ್ಜಿನ ಮಿಕ್ಸಿಡ್ ಸಣ್ಣ ಕಡೆ ಒಲಿ ಚೂರೇ ಚೂರು ನೀರು ಪಾಡ್ದು ಸಣ್ಣ ಕಡೆ ಒಡು. ಹೀಗೆ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ವೇಳೆ ಸ್ಮ್ಯಾಶ್ ಮಾಡಲಿಕ್ಕೆ ಸ್ಮ್ಯಾಶರ್ ಇಲ್ಲದಿದ್ದರೆ ನೀವು ಮಿಕ್ಸಿ ಜಾರಲ್ಲಿ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಬಟಾಟೆ ಸ್ಮ್ಯಾಶ್ ಆಗಿ ಆಯಿತು. ಬಟಾಟೆ ನಮ್ಮ ಫೈನ್ ಅದು ಸಣ್ಣ ಅದು ಪೇಸ್ಟ್ ಮಲ್ತು ಹಾಕಿನ ಉಪ್ಪು ನಿಕ್ಲ ಅನುಸಾರ ಪಾಡೋಲಿ ನಾನು ಅರ್ಧ ಚಮಚದಾತು ಮುಲ್ಪ ಪಾಡಿಯೆ. ಬೊಕ ಒಂಚೂರು ಓಂ ಕಾಳು ನಮ್ಮ ಕೈಟ್ ಇಂಚ ತಿಕ್ಕದು ಪಾಡೋಡು. ಉಪ್ಪು ನಿಮ್ಮ ಅನುಸಾರ ಹಾಕಿ ಮತ್ತು ಓಂ ಕಾಳನ್ನು ಕೈಯಲ್ಲಿ ಹೀಗೆ ತಿಕ್ಕಿ ಹಾಕ್ಕೋಬೇಕು, ಸ್ವಲ್ಪ ಅರಸಿನ ಕಲರಿಗೋಸ್ಕರ. ಆಮೇಲೆ ನೋಡಿ, ಇಲ್ಲಿ 1/4 ಕೆ ಜಿಯಷ್ಟು ಕಡಲೆ ಹಿಟ್ಟು, ಅದಕ್ಕೆ 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು. ನೆಟೆ 1/4 ಕೆ ಜಿದಾತು ಕಡಲೆ ಹಿಟ್ಟು, ಅಂಚನೆ 1/4 ಕಪ್ಪುದಾತು ಅರಿತ ಹಿಟ್ಟು. ನೆನ್ ಪೂರ ನಮ್ಮ ಫಸ್ಟ್ ಗಾಲ್ಪೊಡು. ಇದನ್ನೆಲ್ಲ ನಾವು ಸಾರಿಸ್ಕೋಬೇಕು, ಗಂಟು ಗಂಟು ಬರಬಾರ್ದು. ನಾನು ಕಲರಿಗೋಸ್ಕರ ಅಷ್ಟೇ ಇಲ್ಲಿ ಅರಸಿನ ಬಳಸಿದ್ದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮುಲ್ಪೆಯನ್ನು ಕಲರ್ಗೋಸ್ಕರ ಚೂರು ಮಂಜಲ್ದ ಪೊಡಿ ಪಾಡುಂದೆ, ಬೊಡ್ಚಿ ನಾವೇನು ಸ್ಕಿಪ್ ಮಲ್ಪೊಲಿ. ಒಂದನೇತ ನಮ್ಮ ಇಂಚ ಸಾರ್ಸುನ್ಗ ಹೀಗೆ ಜರಡಿ ಹಿಡ್ಕೋಬೇಕು. ಜರಡಿ ಹಿಡ್ಕೊಂಡು ಆದ ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಸ್ಮ್ಯಾಶ್ ಮಾಡಿದ ಬಟಾಟೆ ಉಂಟಿದ್ರ ಜೊತೆ ಇವೆಲ್ಲವನ್ನು ನಾವು ಚೆನ್ನಾಗಿ ಹೀಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದೇನು ಪೂರ ನಮ್ಮ ಶೋಕು ಬೆರವಡು, ದಾಯೆಪಂಡ ನಡಿಟ್ಟು ಬಟಾಟೆ ಉಪ್ಪು ಅಂಚನೆ ಮಂಜಲ್ದ ಪೊಡಿ ಪೂರ ಉಂಡು. ಒಂದೇನು ನಮ್ಮ ಶೋಕು ಬೆರವಡು. ಒಂಜಿ ವೇಳೆ ನಿಕ್ಲೆ ಖಾರ ಪೊಡಿತ್ತನ ನೆಟೆ ಮುಂಚಿದ ಪೊಡಿಲ ಪಾಡೋಣ. ನಿಮಗೆ ಖಾರ ಬೇಕಿದ್ರಲ್ಲಿ ಮೆಣಸಿನ ಹುಡಿಯನ್ನು ಕೂಡ ಸೇರಿಸ್ಕೋಬಹುದು. ಇವಾಗ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಹಿಟ್ಟನ್ನು ಗಟ್ಟಿಯಾದ ಹದಕ್ಕೆ ಕಲಸ್ಕೋಬೇಕು. ಮುಲ್ಪೆಯನ್ನು ಚುಚ್ಚೂರೆ ನೀರು ಪಾಡೊಂದು ಗಟ್ಟಿಯಾದ ನಮ್ಮ ಕಲಪೊಡು, ಮಸ್ತ್ ತೆಳು ಕಲಪರೆ ಬಲ್ಲಿ ಕೈ ಕೊಂತೆ ಅಂಟುಣೊಂದು ಕಡಲೆ ಹಿಟ್ಟು ಆಯ್ನದಾತ್ರ ನೋಡಿ, ಈ ಹದಕ್ಕೆ ನಾವು ಇದನ್ನು ಕಲಸ್ಕೋಬೇಕು. ತುಲೆ ಇಂಚ ನಮ್ಮ ಒಂದಿನ ಕಲತದ ರೆಡಿ ಮಲ್ತೊನುಡು. ಕೈ ಕಂಟುಂಡು ಐಕೋಸ್ಕರ ಮುಲ್ಪ ಒಂತೆಯನ ಎಣ್ಣೆ ಪಾಡ್ದು ಒಂದಿನ ಹಿಟ್ಟನ್ನು ಹದ ಮಲ್ತೊನ್ವೆ. ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾವು ಹಿಟ್ಟನ್ನು ಮೊದಲಿಗೆ ಹದ ಮಾಡಿ ಇಟ್ಕೋಬೇಕು. ತುಂಬ ಬೇಗ ಕೂಡ ಆಗ್ತದೆ, ಹಾಗೆ ತುಂಬ ರುಚಿಯಾಗಿ ಕೂಡ ಆಗ್ತದೆ. ಇವಾಗ ಇದು ಹಿಟ್ಟು ನೋಡಿ ಈ ಹದಕ್ಕೆ ನಮಗೆ ಉಂಡೆ ಮಾಡಲಿಕ್ಕೆ ಸಿಗಬೇಕು, ಕರೆಕ್ಟಾಗಿ ಈ ಹದಕ್ಕೆ ಬರಬೇಕು. ಇಂಚ ನಮಗೆ ಹಿಟ್ಟು ಉಂಡೆ ಮಲ್ಪರೆ ಅವಡು ಈ ಹದೊಟ್ಟು ನಮ್ಮ ಹಿಟ್ಟನ್ನು ರೆಡಿ ಮಲ್ತದಿ ಉಂಡು.
ಇತ್ತೆ ತುಲೆ ನಮ್ಮ ಚಕ್ಕುಲಿ ಮಲ್ಪುನ ಒಂಜಿ ಮೆಷಿನ್ ಐಟ್ ನಮ್ಮ ತುಲೆ ಇಂಚ ಮೂಜಿ ನಮೂನೆದ ಸೇವ್ ಮಲ್ಪುನ ಇಂಚ ಒಟ್ಟೆ ದೆಪ್ಪುಂಡು. ಐಟ್ ಯಾನ್ ಎಲ್ಯ ಹೋಲ್ದ ಅವೆನ್ ದೆತ್ತೊಂದುಲ್ಲೆ, ಎಲ್ಲೆಲ್ಯ ಕಣ್ಣ ಕಣ್ಣ ಇಪ್ಪುನ ಎಲ್ಯ ಅವೆನ್ ನಮ ದೆತ್ತೊನೊಡು. ಇಲ್ಲಿ ಎಲ್ಲೆಲ್ಯ ಇದು ರಂಧ್ರಗಳಿರುವ ಇದು ಸೇವಿದ್ದು ಇದನ್ನು ತಗೋಬೇಕು ನೋಡಿ. ಇದಕ್ಕೆ ಎಲ್ಲದಕ್ಕೆ ನಾನು ಚೆನ್ನಾಗಿ ಎಣ್ಣೆಯನ್ನು ಹಚ್ಕೊಳ್ತೇನೆ ಮೊದಲಿಗೆ ಚಕ್ಕುಲಿ ಮಾಡುವ ಮಣೆಗೆ. ಇದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿದದ್ದು ಕ್ಲೀನಾಗಿ ಸೇವ್ ಕೂಡ ಬೀಳ್ತದೆ. ನೆಕ್ ನಮ್ಮ ಚಕ್ಕುಲಿ ಮಲ್ಪುನ ಮಣೆಕ್ ಪೂರ ಶೋಕ್ ಎಣ್ಣೆ ಪೂಜಿದ್ ರೆಡಿ ಮಲ್ತೊನೊಡು. ಎಲ್ಲೆಲ್ಲ ಕಣ್ಣ ಇತ್ತನೇ ದೆತ್ತೊನ್ಲೆ, ಮಸ್ತ್ ಮಲ್ಲ ಮಲ್ಲ ಕಣ್ಣ ಇತ್ತನ ಬೊರ್ಚಿ. ಸಣ್ಣ ಸಣ್ಣ ರಂಧ್ರಗಳಿರುವ ಇದನ್ನೇ ತಗೋಬೇಕು ನೋಡಿ. ಸೇವ್ ಮಾಡುವುದನ್ನು ದೊಡ್ಡ ದೊಡ್ಡ ರಂಧ್ರ ಇರುವುದನ್ನು ತಗೋಬಾರ್ದು. ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಹಿಟ್ಟನ್ನು ನಾವು ಸೇರಿಸ್ಕೊಳ್ಬೇಕು ನೋಡಿ. ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನು ನಾನಿಲ್ಲಿ ಕೈಗೆ ಸ್ವಲ್ಪ ಎಣ್ಣೆಯನ್ನು ತಾಗಿಸಿ ತಗೊಳ್ತೇನೆ, ಇಲ್ಲದಿದ್ದರೆ ನಮಗೆ ಕೈಯಲ್ಲಿ ಅಂಟ್ತದೆ. ಕೈಗೆ ಚೂರು ಎಣ್ಣೆ ಪೂಜೊಂದು ನಮ್ಮ ಇಂಚ ಉಂಡೆನು ಮಲ್ತದು ನಮ್ಮ ಚಕ್ಕುಲಿ ಮಲ್ಪುನೈಕ್ ಪಾಡೊನೊಡು. ತುಲೆ ಹಿಟ್ಟನ್ನು ಪಾಡ್ದು ರೆಡಿ ಮಲ್ತೊನೊಡು. ಬೊಕ್ಕ ಮುಚ್ಚಳ ಮುಚ್ಚಿದು ನಮ್ಮ ತುಲೆ ಈತ್ ಒಂತೆಂತೆ ಹಿಟ್ಟು ಪಾಡ್ದೆ ನಿಕುಲು ಮಲ್ತಂಡ ಎಡ್ಡೆ ಮಸ್ತ್ ಒರನೆ ಪಾಂಡ ಅವು ಸರಿ ಕಾಯುಜಿಲ್ಲ. ಇತ್ತೆ ಎಣ್ಣೆಲ್ಲ ಕಾಯರದೀತೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ನೀವು ಸೇವ್ಗಳನ್ನು ಮಾಡ್ಕೋಬೇಕು, ಇಲ್ಲದ್ರೆ ಹಿಟ್ಟು ಹಾಗೆ ಅರೆ ಬೆಂದ ರೀತಿಯಲ್ಲಿ ಇರ್ತದೆ. ಜಾಸ್ತಿ ಎಣ್ಣೆ ಕೂಡ ಬಳಸ್ಕೋಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ನಾನು ಸ್ವಲ್ಪ ಸ್ವಲ್ಪನೇ ಈ ಸೇವ್ಗಳನ್ನು ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಎಣ್ಣೆ ಕೂಡ ಸ್ವಲ್ಪ ಸಾಕಾಗ್ತದೆ, ಇಲ್ಲದ್ರೆ ನೀವು ಒಮ್ಮೆಲೆ ದೊಡ್ಡ ಸೈಜಲ್ಲಿ ಸೇವ್ಗಳನ್ನು ಮಾಡ್ಕೋಬೇಕಂತಂದರೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗ್ತದೆ. ಅದು ಮುಳುಗುವಷ್ಟು ಎಣ್ಣೆ ಇರಬೇಕು ನೋಡಿ. ಹೀಗೆ ಇದು ನೋಡಿ, ಅದರ ಮೇಲೆ ಬಬಲ್ಸ್ ಬರುವುದು ನಿಂತಾಗ ನಾವು ಇನ್ನೊಂದು ಸೈಡ್ ತಿರುವಿ ಹಾಕ್ಕೋಬೇಕು. ಇಂಚ ಹಾಕಿದ ಆಯ್ತ ಮಿತ್ತಡು ಇಂಚ ಗುಳ್ಳೆ ಗುಳ್ಳೆ ಬರ್ಪುಂಡು ಬಬಲ್ಸ್. ಅವು ಮುಂತಿಗಿನ ನಮ್ಮ ಇಂಚ ಪಲ್ಟಿ ಮಲ್ತದ ಪಾಡೊಡವಿನ ಬೇಗ ಆಪುಂಡು. ನಿಗ್ಲು ಒಂತೆಂತೆ ಇಂಚ ಹಿಟ್ಟನ್ನು ಪಾಡಿಯಾಡ ಬೇಗ ಆಪುಂಡು. ಜಾಸ್ತಿ ಹಿಟ್ಟು ಪಾಂಡ ಮಧ್ಯಡ್ ಪೂರ ಸರಿ ಕಾಯುಜಿ. ಇತ್ತೆ ಒಂದು ಆಂಡು ತುಲೆ ವರತ ನೋಡಿ. ಫಸ್ಟ್ ಇದು ಆಯಿತು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೋದ್ರಿಂದ ಇದು ಬೇಗ ಕೂಡ ಆಗ್ತದೆ. ಜಾಸ್ತಿ ಹಿಟ್ಟು ಹಾಕಿದರೆ ಅದು ಬೇಗ ಮಧ್ಯೆ ಮಧ್ಯೆ ಇದು ಕಾಯೋದು ಕೂಡ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ರುಚಿ ಕೂಡ ಇರ್ತದೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ. ಹೀಗೆ ನಾನು ಇನ್ನೊಂದು ಸಲ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಹೀಗೆ ಸ್ವಲ್ಪ ಬಿಸಿ ಇರ್ತದೆ. ನೀವು ಹೀಗೆ ಸೇವನ್ನು ಎಣ್ಣೆಯಲ್ಲಿ ಬಿಡುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ನೀವು ಬಿಡಿ. ಆಮೇಲೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಕೂಡ ಇದನ್ನು ಕಾಯಿಸ್ಕೋಬಹುದು. ಉಂದೆನ್ ನಮ್ಮ ಎಣ್ಣೆಗೆ ಬುಡ್ನಾಗ ಸೇವ್ನ ನಿಗುಲು ಗ್ಯಾಸನ್ನು ಲೋ ಫ್ಲೇಮ್ ಇಡ್ದಿಲ್ಲ ಬೊಕ್ಕ ಮೀಡಿಯಮ್ ಹಿಡ್ದು ಹೈ ಫ್ಲೇಮ್ ಇಡ್ಲ ಒಂದೇನ ಕಾಯ್ಪೊಲಿ. ಒಂತೆಂತೆ ಮಲ್ಪನೆ ಹತ್ರ ಒಂದು ಕಾಯುಂಡು. ಇತ್ತೆ ರಡ್ಡನೇ ಸಲದಲ್ಲ ಶೋಕು ಕಾಯ್ದು ಬೈದು. ನಿಗ್ಲೆ ಇಷ್ಟ ಅಂಡಂದು ಎನ್ನುವೆ. ಇಷ್ಟ ಅಂಡ ಎನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ತೈತ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದು ಪ್ರೆಸ್ ಮಲ್ತದು ಈ ರೆಸಿಪಿನ ನಿಗಳ ಫ್ಯಾಮಿಲಿ ಫ್ರೆಂಡ್ಸ್ ತಗ್ಲ ಜೊತೆ ಖಂಡಿತ ಶೇರ್ ಮಲ್ತೊನ್ಲೆ. ನೋಡಿ, ಹೀಗೆ ಎಲ್ಲ ಸೇವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ರುಚಿ Ruchiyada ಕಡಿಮೆ ಖರ್ಚಿನಲ್ಲಿ ಆಗುವಂಥ ಸೇವ್, ಹಾಗೆ ಬಟಾಟೆ ಹಾಕಿದ್ರಿಂದ ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ, ಮಕ್ಕಳಿಗೂ ಇಷ್ಟ ಆಗ್ತದೆ. ಹಾಗೆ ಎಷ್ಟು karum kurum ಆಗಿದೆ ಅಂತ ಕೂಡ ನಮಗೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಏತ್ ಶೋಕು karum kurum ಆತನಂದ್ಲ ನಿಕ್ಲೆ ಮುಲ್ಪ ತೋಜ್ ಬಂದುರದಲೆ. ಒಂದೇ ಪ್ರೆಸ್ ಮಲ್ಪುನನೆ ಶೋಕ್ ಸೌಂಡ್ ಬರೋದುಂಡು, ಅಂಚನೆ ಕರುಕುರು ಆದ್ಲ ಬೈದುಂಡು. ನೋಡಿ, ಎಷ್ಟು ಒಳ್ಳೆ ಸೌಂಡ್ ಕೂಡ ಬರ್ತುಂಟು, ಅಷ್ಟೇ ಕ್ರಿಸ್ಪಿಯಾಗಿ ಬಂದಿದೆ. ನಾನು ಸ್ವಲ್ಪ ಬಾಯಿಗೆ ಹಾಕಿ ಕೂಡ ನಿಮಗೆ ಇಲ್ಲಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ನಿಮಗೆ ಕೇಳ್ತಾ ಇರ್ಬೋದು ಸೌಂಡ್, ಅಷ್ಟೇ ಕರುಕುರುವಾಗಿ ಬಂದಿದೆ. ನಿಮಗೆ ಇಷ್ಟ ಆದರೆ ಖಂಡಿತ ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ರುಚಿ ರುಚಿ ಆಗ್ತದೆ. ಯಾಕಂದರೆ ನಾವೊಂದು ಬಟಾಟೆ ಹಾಕಿದ್ರಿಂದ ಅದ್ರ ಟೇಸ್ಟೇ ಚೇಂಜ್ ಆಗ್ತದೆ. ನಮ್ಮ ಮುಲ್ಪ ಒಂಜಿ ಬಟಾಟೆ ಪಾಡ್ದ ಅವು ಮಸ್ತ್ ಟೇಸ್ಟ್ ಕೊರ್ಪುಂಡು ನೆಕ್ಕ. ಒಂಜಿ ಕಾಲು ಕಿಲೋ ಕಾಂಡ ಮೂಜಿ ಬಟಾಟೆ ಬೋಡು. ಇಷ್ಟ ಆಂಡ ಲೈಕ್ ಮಲ್ಪ್ಲೆ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಶೇರ್ ಮಾಡ್ಕೊಳ್ಳಿ, ಶೇರ್ ಮಲ್ಪ್ಲೆ. ಪೂರಕ್ಲೆಲ್ಲ ಧನ್ಯವಾದ.